ಅರ್ಜುನನ್ನ ಸಾಯಿಸಿರೋ ಆನೆ ಅದು ಫೈಟ್ ಮಾಡ್ತಾ ಇರ್ಬೇಕಾದ್ರೆ ಆ ಬಲಾಢ್ಯ ಗಂಡಾನೆ ಎರಡು ಕೋರೆದೈತಲ್ಲ, ಅದಕ್ಕೆ ಅದು ಮೇಲಾಗಿದೆ, ಇದು ಕೆಳಗಡೆಗಾಗಿದೆ. ನಾನು ಮೇಲಿಂದ ಅದು ಫೈಟ್ ಮಾಡೋ ಜಾಗದಲ್ಲಿ ನೋಡ್ಕೊಂಬಂದಾಗ ಎಲ್ಲ ಇಷ್ಟು ದಪ್ಪ ಮರ, ಇಷ್ಟಿಷ್ಟು ದವು, ಇಷ್ಟು ಚಿಕ್ಕವು ಎಲ್ಲ ಈಗ ಬಾಗಿದ್ ಆಕಸ್ಮಿಕ ಯಾರು ನಮ್ಮ ಪ್ಲಾಂಟರ್ಗಳು ಯಾರು ಗುಂಡು ಗಿಂಡು ಹೊಡೆದ್ರೋ ಗುಂಡೇಟಿಗೆ ಸತ್ತೋಯ್ತಾ ಅಂತ. ಆದರೆ ಮೇಲೆಲ್ಲ ಸುಮಾರು ಫೈಟ್ ಆಗಿ ಈ ಭಾಗಕ್ಕೆ ಬಂದಾಗ ಸ್ಟ್ಯಾಚ್ಯೂ ಭಾರಿ ಚೆನ್ನಾಗಿದೆ. ಆ ಸ್ಟ್ಯಾಚ್ಯೂ ನೋಡಿ ಒಂದು ಕಾಡಾನೆ ಅದ್ರೊಳಗೆ ನುಗ್ಗಕ್ಕೆ ನೋಡಿ ಸ್ವಲ್ಪ ಸೋಲಾರಲ್ಲಿ ಕರೆಂಟ್ ಹೊಡ್ಸ್ಕೆ ಹೋಗಿದೆ. ಅದೇ ಆನೆ ಬಂದರು ಇಲ್ಲ ಬೇರೆ ಗಂಡಾನೆ ಬಂದರು ಅದನ್ನ ಗುದ್ದಾಕ್ತವೆ, ಆ ಥರ ಇದೆ ಸ್ಟ್ಯಾಚ್ಯೂ. ಭಾರಿ ಚಂದ ಮಾಡ್ಯಾರೆ. ಆದರೆ
ಸರ್, ಅಲ್ಲ, ಮೊನ್ನೆ ನೀವೊಂದು ಇಲ್ಲಿ ಮೂಡಿಗೆರೆ ಭಾಗದಲ್ಲಿ ಒಂದು ಆನೆ ಹೊಡೆದಾಡ್ಕೊಂಡೇ ಸತ್ತೋಗ್ಬಿಟ್ಟಿದ್ದಂತಲ್ಲ ಸರ್, ಸುಮಾರು ದಿವಸ ಆದ್ಮೇಲೆ ಕೊಳತು ಹೋದ್ಮೇಲೆ ಡೆಡ್ ಬಾಡಿ.
ಹೌದು, ಅದು ನಮ್ಮ ಈಗೇನು ನಾನು ಇಲ್ಲಿ ಕುಳ್ತಿದ್ದೀನಲ್ಲ, ನನ್ನ ಬಲಭಾಗದಲ್ಲಿ ಹರಿತಿದೆಯಲ್ಲ ಜಪಾವತಿ, ಜಪಾವತಿಯ ಮೂಲ ಸ್ಥಾನ ಅದು. ಅದು ಮೂಡಿಗೆರೆ ಅಲ್ಲ, ಸಕಲೇಶ್ಪುರ ತಾಲೂಕಿಗೆ ಸೇರಿದ್ದು. ಅದೊಂದು ಸಿಂಗಲ್ ಕೋರೆ ಆನೆ, ಅದು ನಮ್ಮಲ್ಲಿ ಇರಲೇ ಇಲ್ಲ. ಲೆಫ್ಟ್ ಕೋರೆ ಆನೆ. ಆ ಆನೆ ಇತ್ತೀಚೆಗೆ ಹೊಸದಾಗೆ ನಮ್ಮ ಕಾಡ್ಮನೆ ವೆಸ್ಟರ್ನ್ ಘಾಟ್ ಉಂಟಲ್ಲ, ವೆಸ್ಟರ್ನ್ ಘಾಟ್ ಅಂದರೆ ನಮ್ಮ ಶಿರಾಡಿ ಘಾಟ್ ಭಾಗದಲ್ಲಿ ಅಲ್ಲೊಂದು ಕಾಡ್ಮನೆ ಟೀ ಎಸ್ಟೇಟ್ ಅಂತ ಒಂದು 6,000 ಎಕರೆ ಒಂದು ಟೀ ಎಸ್ಟೇಟ್ ಇದೆ. ಅಲ್ಲಿ ಫಸ್ಟ್ ಕಾಣಿಸ್ಕೊಂತು. ಅದು ಬಹುಶಃ ಹೆಚ್ಚಿನ ಅಂಶ ಕೊಡಗಿನಿಂದಲೇ ಬಂದಿರೋ ಆನೆ. ಯಾಕೆಂದರೆ ಅಲ್ಲಿಂದ ಅಲ್ಲಿಗೆ ನೇರವಾಗಿ ಒಂದು ಕಾರಿಡಾರ್ ಇದೆ. ಶಿರಾಡಿ ಘಾಟು, ಶಿರಾಡಿ ಘಾಟಿಂದ ಕೆಂಪೊಳೆ, ಕೆಂಪೊಳೆಯಿಂದ ಬಿಸಿಲೆ ಘಾಟು, ಬಿಸಿಲೆ ಘಾಟಿಂದ ಪುಷ್ಪಗಿರಿ ಬೆಟ್ಟ, ಪುಷ್ಪಗಿರಿಯಿಂದ ಮಡಿಕೇರಿ, ಇನ್ನು ಮುಂದುವರಿತದೆ. ಅದು ಕಾಣಿಸ್ಕೊಂಡ್ ಸ್ವಲ್ಪ ಅದಕ್ಕೂ ಮದ ಬಂದಿತ್ತು, ಕಾಣಿಸ್ಕೊಂತು. ಅದಾದಮೇಲೆ ಮತ್ತೆ ಅಲ್ಲಿ ಪಕ್ಕದ ವೆಸ್ಟರ್ನ್ ಘಾಟ್ ಪಕ್ಕದ ಹಳ್ಳಿಗಳಿಗೆಲ್ಲ ಬಂತು. ಕೆಲವರೆಲ್ಲ ವಿಡಿಯೋ ಮಾಡಿ ಇವೆಲ್ಲ ನಮ್ಗೊಂದು ಸ್ವಲ್ಪ ಸುದ್ದಿ ಬರ್ತಾ ಇದ್ದು, ಆನೆಗಳು ಬರ್ತವೆ ಹೋಗ್ತವೆ ಅಂತ. ಇದ್ದಕ್ಕಿದ್ದಂಗೆ ಒಂದು ಸುದ್ದಿ ಬಂತು, ಸುಮಾರು 700-800 ವರ್ಷದ ಹಿಂದೆ ಕಟ್ಟಿದ ಸುಮಾರು 5-6 ಕಾಲಭೈರವ ದೇವಸ್ಥಾನ. ಅದರಲ್ಲಿ ನಮ್ಮ ಸಕಲೇಶ್ಪುರ ತಾಲೂಕಲ್ಲಿ ಇರೋದೊಂದು ಬೆಟ್ಟದೇವರ ಗುಡಿ ಅಂತ ಒಂದು ಕಾಲಭೈರವ ಇದೆ. ಕಾಲಭೈರವ ದೇವಸ್ಥಾನದಿಂದ ಎತ್ತರದಲ್ಲಿರೋ ಅಲ್ಲಿಂದ ಒಂದು 500 ಅಡಿ ಕೆಳಭಾಗದಲ್ಲಿ ಒಂದು ಚಿಕ್ಕ ನದಿ ಹುಟ್ಟುತ್ತೆ. ಅದೇ ನನಗೀಗ ನಾನು ಏನು ಹೇಳಿದೆ, ನನ್ನ ಬಲಬದಿಯಲ್ಲಿ ಹರಿತಿದೆಯಲ್ಲ ಜಪಾವತಿ ನದಿ, ಆ ನದಿ ಆ ನದಿಗೆ ಸೇರೋ ಅಂಥ ಜಾಗದಲ್ಲಿ ಕಾಡೊಳಗೆ ಅದು ಪಕ್ಕ ವೆಸ್ಟರ್ನ್ ಘಾಟು.
ಜಪಾವತಿ.
ಅಲ್ಲೊಂದು 350ರಿಂದ 450 500 ಇಂಚು ಮಳೆ ಬೀಳೋ ಅಂಥ ಜಾಗ. ಅದೇ ಬಾರ್ಡ್ರಲ್ಲಿ 5-6 ವರ್ಷದಿಂದ ಕಾಡ್ಮನೆ ಟೀ ಎಸ್ಟೇಟಲ್ಲಿ 630 ಇಂಚು ಮಳೆ ಆಯಿತು, ಬರೀ 3-4 ತಿಂಗಳಲ್ಲಿ. ಅದೇ ಅಲ್ಲಿಂದಲೇ ಹತ್ರ ಅದು ಆ ಭಾಗ ಅಲ್ಲೂ ಅಷ್ಟೇ ಮಳೆ ಆಯ್ತು. ಸಿಕ್ಕಾಪಟ್ಟೆ ವಾಸನೆ ಬರ್ತಾಯಿತ್ತಂತೆ. ನಮ್ಮ ಅಲ್ಲಿ ಒಬ್ಬರು ಕಾಫಿ ಪ್ಲ್ಯಾಂಟ್ರು ಎಲ್ಲ ಹೇಳಿದ್ರು, ನನಗೂ ಫೋನ್ ಬಂತು, ಅಣ್ಣ ಹಿಂಗೆ ಹಿಂಗೆ ಏನೋ ಭಯಂಕರ ಕಾಡೊಳಗೆ ವಾಸನೆ ಬರ್ತಾಯಿದೆ, ಹೋಗೋಕೆ ಹೆದರಿಕೆ ಅಂತ. ಅಷ್ಟೊತ್ತಿಗೆ ನಮ್ಮ ಆ ಭಾಗದ ETF ಹುಡುಗರಿಗೆ ಗೊತ್ತಾಯಿತು, ಪರಮೇಶ್ ಅಂತ ಇದ್ದಾನೆ. ಅವೆಲ್ಲ ಲಾಸ್ಟ್ ಊರು. ಅಲ್ಲಿಂದ ಒಂದು 50-60 ಕಿಲೋಮೀಟ್ರು ವೆಸ್ಟರ್ನ್ ಘಾಟಲ್ಲಿ ನಡ್ಕೊ ಹೋದರೆ ಗುಂಡಿಯ, ಇನ್ನು ಸೌತ್ ಕೆನರಾ ಊರು ಸಿಗ್ತದೆ. ಮಧ್ಯದಲ್ಲಿ ಯಾವುದೇ ಊರಿಲ್ಲ, ಅದೇ ಲಾಸ್ಟ್ ಕೊನೆ ಬಾರ್ಡ್ರು ನಮ್ಮ ಸಕಲೇಶ್ಪುರ ತಾಲೂಕಿನ. ನಾನು ಹೋಗೋಣ ಹೋಗಿ ನೋಡಿದೆ, ಏನು ನದಿ ಎಲ್ಲ ಅದರಲ್ಲೆಲ್ಲ ಸಿಕ್ಕಾಪಟ್ಟೆ ವಾಸನೆ ಬರುತ್ತೆ. ಅದೇನಾಗಿದೆ ಅಂದರೆ ಈಗ ಆ ಭಾಗದಲ್ಲಿ ಒಂದು ದೊಡ್ಡದೊಂದು ಗಂಡಾನೆ ಇದೆ, ಬೈರ ಇರ್ಬೋದು, ಇಲ್ಲ ಬೈರನಷ್ಟೇ ಸ್ಟ್ರಾಂಗ್ ಇರೋ ಒಂದು ಆನೆ ಇದೆ.
ಒಂದು ಆನೆ ಭಾರಿ ಜೋರಾಗಿದೆ ಸರ್ ಅದು.
ಆಯಿತಾ, ಬೈರನಷ್ಟೇ ಸ್ಟ್ರಾಂಗ್ ಇರೋ ಅಂತ ಇನ್ನೊಂದು ಆನೆ ಇದೆ. ಅದರ ಬಾಲ ಎಷ್ಟು ಉದ್ದ ಅಂದರೆ ದನಗಳ ಬಾಲದ ಥರ ನೆಲದಲ್ಲಿ ಉಜ್ಕೊಂಡು ಹೋಗ್ತದೆ ಬಾಲ ಹೀಗೆ, ಅಷ್ಟುದ್ದ. ನಾನು ಅದನ್ನ ಭಾರಿ ಹತ್ರದಿಂದ ಫೋಟೋ ತೆಗೆದು ನೋಡಿದ್ದೆ. ಅದು ಭಯಂಕರ ಸ್ಟ್ರಾಂಗ್ ಇದೆ, ಭಾರಿ ಹತ್ರ ಇದೆ. ಆ ಆನೆ ಇರ್ಬೋದು, ಇಲ್ಲ ಇನ್ನೊಂದು ಯಾವ್ದು ಆನೆ ಇರ್ಬೋದು. ಆನೆಗಳಿಗೇನು ಪಶ್ಚಿಮ ಘಟ್ಟದಲ್ಲಿ ಆನೆಗಳು, ಅದು ಆನೆಗಳ ಕಾರ್ಯ. ಏನಾಗಿದೆ ಅಲ್ಲಿ, ಅದು ಈ ಥರ ವಿ ಶೇಪ್, ಇಲ್ಲಿ ಒಂದು ಸ್ಟ್ರೀಮ್, ಈ ಕಡೆ ಎತ್ತರ, ಈ ಕಡೆ ಎತ್ತರ. ಈ ಭಾಗದಲ್ಲಿ ನಾನೀಗ ಏನು ಕೂತಿದ್ದೀನಿ ಇದೇ ಸ್ಟ್ರೈಟು, ಇದೇ ಸ್ಟ್ರೈಟು, ಇದೇ ಥರ ನನ್ನ ಬಲಭಾಗದ್ದು ನಮ್ಮ ಕಾಲಭೈರವನ ದೇವಸ್ಥಾನದ ಕೆಳಭಾಗ, ಈ ಕಡೆ ಇನ್ನೊಂದು ಬೆಟ್ಟ, ಅಲ್ಲಿ ವಿ ಶೇಪ್ ಇದು ವ್ಯಾಲಿ, ಅದು ಕಣಿವೆ. ಈ ಭಾಗದಲ್ಲಿ ಏನಾಯ್ತು, ತುಂಬ ಒಳಗೆಲ್ಲ ಫೈಟ್ ಆಗಿದೆ. ಯಾಕೆಂದರೆ ನಾನು ನೋಡಿದೆ, ಅದು ಏನು ಆಕಸ್ಮಿಕ ಯಾರು ನಮ್ಮ ಪ್ಲಾಂಟರ್ಗಳು ಯಾರು ಗುಂಡು ಗಿಂಡು ಹೊಡೆದ್ರೋ, ಗುಂಡೇಟಿಗೆ ಸತ್ತೋಯ್ತಾ ಅಂತ. ಆದರೆ ಮೇಲೆಲ್ಲ ಸುಮಾರು ಫೈಟ್ ಆಗಿ ಈ ಭಾಗಕ್ಕೆ ಬಂದಾಗ ಫೈಟ್ ಮಾಡ್ತಾ ಇರ್ಬೇಕಾದ್ರೆ ಆ ಬಲಾಢ್ಯ ಗಂಡಾನೆ ಎರಡು ಕೋರೆದೈತಲ್ಲ, ಅದಕ್ಕೆ ಅದು ಮೇಲಾಗಿದೆ, ಇದು ಕೆಳಗಡೆಗಾಗಿದೆ. ಆವಾಗ ಹೊಡೆದು ದೂಕೆ ಬಂದು ಅಲ್ಲೊಂದು ಸರಿಯಾದ ಬಂಡೆ, ಒಂದು ಬಸ್ ಅಷ್ಟು ದೊಡ್ಡದು ಬಂಡೆ. ಆ ಬಂಡೆ ಅಲ್ಲಿ ಬಂಡೆ ಬಂಡೆ ಬಂಡೆಗಳು, ಅದು ಹೇಗಾದರೂ ವೆಸ್ಟರ್ನ್ ಘಾಟು ಮತ್ತು ಕೋಟ್ಯಾಂತರ ವರ್ಷದಿಂದ ನೀರು ಹರಿದು ಅಲ್ಲಿ ಬಂಡೆಗಳೆಲ್ಲ ಮೇಲೆ ಬಂದು ಇದ್ರ ಹೊಡೆತಕ್ಕೆ ಹೋಗಿ ಆ ದೊಡ್ಡ ಬಂಡೆಗೆ ಹೋಗಿ ಸಿಕ್ಕಾಕೊಂಡು ಎರಡು ಕಾಲುಗಳು ಹೀಗೆ ಆಗಿ ಆ ಕಲ್ಲಿಗೆ ಹೊಡ್ಕೊಂಡು ಬಹುಶಃ ಆವಾಗಲೇ ಸತ್ತೋಗಿರ್ಬೋದು, ಇಲ್ಲ ಅಂದರೆ ಕಡಿಮೆ ಅಂದರೆ ಒಂದು 2-3 ದಿವಸ, ಇಲ್ಲ ಒಂದು ದಿವಸ ನೆರಳಿ ನೆರಳಿ ಸತ್ತಿರ್ಬೋದು.
ಮದ ಬಂದಾಗ ಆಗಿದೆ ಇದು ಹೊಡೆದಾಟ, ಮದ ಬಂದಾಗ.
ಇದು ಫೈಟಿಂಗ್. ಆಮೇಲೆ ಮದ ಬಂದಾಗ ಎರಡಕ್ಕೂ ಮದ ಬಂದಿದೆ. ಇಲ್ಲ ಅಂದ್ರೆ ಒಂದು ಆನೆಗೆ ಮದ ಬಂದ್ರೆ ಇನ್ನೊಂದು ಆನೆ ಮುಖ ಕೊಡಲ್ಲ, ಕೊಡೋದೇ ಇಲ್ಲ, ಆ ಸ್ಮೆಲ್ಲಿಗೆ ಓಡೋ.
ಕೊಡದೇ ಇಲ್ಲ,
ಆಮೇಲೆ ನಾನು ಮೇಲಿಂದ ಅದು ಫೈಟ್ ಮಾಡೋ ಜಾಗದಲ್ಲಿ ನೋಡ್ಕೊಂಬಂದಾಗ ಎಲ್ಲ ಇಷ್ಟು ದಪ್ಪ ಮರ, ಇಷ್ಟಿಷ್ಟು ದವು, ಇಷ್ಟು ಚಿಕ್ಕವು ಎಲ್ಲ ಹೀಗೆ ಬಾಗಿದ್ದು. ಆ ಕಲ್ಲು ಬಂಡೆ ಸಂದಿಗೆ ಸಿಕ್ಕಾಕೊಂತಲ್ಲ ಆ ಕಡೆಗೆ ಎಲ್ಲ ಈ ಕಡೆಗೆ ಬಾಗಿದ್ದು. ಅಂದರೆ ಆ ಕಡೆಯಿಂದ ಫೋರ್ಸಲ್ಲಿ ದೂಕಿದಾಗ ಆ ಮರಗಿಡಗಳು ಈ ಕಡೆಗೆ ಬಾಗ್ತವೆ, ಗಿಡಗಳು ಹೀಗಿದ್ದವು ಹೀಗೆ ಬಾಗ್ತವೆ. ಹಾಗಾಗಿ ಅದು ಫೈಟಿಂಗ್ಗೆ ಅಂತ ತೀರ್ಮಾನ ಆಯಿತು. ಅದು ಯಾರು ಗುಂಡು ಹೊಡೆದು ಸತ್ತಿದ್ದಲ್ಲ, ಹಾಗಾಗಿ ಸತ್ತೋಯ್ತು. ಅದು ನಮ್ಮ ಸಕಲೇಶ್ಪುರ ತಾಲೂಕಲ್ಲೇ ಸತ್ತೋಗಿದ್ದು. ಅದು ಒಂದು ಹೊಸ ಆನೆ. ಅರ್ಜುನನ್ನ ಸಾಯಿಸಿರೋ ಆನೆ ಅದು ಎಲ್ಲಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಸ್ವಲ್ಪ ದಿವಸ ಅಲ್ಲಿ, ಯಾಕೆಂದ್ರೆ ಈ ಕಡೆ ವೆಸ್ಟರ್ನ್ ಘಾಟ್ ಇದೆ, ಈ ಕಡೆ ತುಂಬ ದೊಡ್ಡ ದೊಡ್ಡ ಕಾಡುಗಳಿದೆ. ಅಲ್ಲಿಂದ ಬಿಸಿಲೆ ಇರ್ಬೋದು, ಕೆಂಪೊಳೆ ಇರ್ಬೋದು, ಈ ಕಡೆ ಕಬ್ಬಿನಾಲೆ ಕಾಡು 16,000 ಎಕರೆ ಇದೆ. ಆದ್ದರಿಂದ ಕೆಂಪೊಳೆ ಕಾಡು ಭಾರಿ ದೊಡ್ಡದು. ಅಲ್ಲಿಂದ ಈ ಕಡೆ ಬಿಸಿಲೆ ಘಾಟ್, ಅಲ್ಲಿಂದ ಪುಷ್ಪಗಿರಿ ಕೊಡಗಿನ ಬೆಟ್ಟಗಳು, ಕುಮಾರ ಪರ್ವತಗಳು, ಅಲ್ಲಿಂದ ಮುಂದೆ ಮಡಿಕೇರಿ ಭಾಗ, ಹಾಗೆ ಹೋಗಿದ್ರೂ ಹೋಗಿರ್ಬೋದು. ಇಲ್ಲ ಅಂದರೆ ಹೇಮಾವತಿ ನದಿ ದಾಟಿರೆ ಉಂಬ್ಳಿ ಬೆಟ್ಟ, ಈ ಕಟ್ಟೆಪುರ, ಕಟ್ಟೆಪುರದಿಂದ ಮುಂದೆ ಆಲೂರು ಸಿದ್ದಾಪುರ ಅಂತ, ಅಲ್ಲಿಂದ ಮುಂದೆ ಸ್ಟ್ರೈಟ್ ಒಂದು ಆನೆ ಕಾರಿಡಾರ್ ಇದೆ. ಅದು ಸೀದಾ ಆನೆ ಚೌಕೂರು ಅಂತಲೋ, ಅಲ್ಲಿಂದ ಮುಂದೆ ಕುಶಾಲನಗರ ಇರ್ಬೋದು, ಅಲ್ಲಿಂದ ಮುಂದೆ ಕಾವೇರಿ ಭಾಗದಲ್ಲಿರ್ಬೋದು, ಅಲ್ಲಿಂದ ದೊಡ್ಡಹರವೆ ಅಂತ ಏನು ಏಕಲವ್ಯನ ಈಗ ಇಟ್ಟಿದ್ದಾರೆ ಅದಿರ್ಬೋದು, ಅಲ್ಲಿಂದ ಮುಂದೆ ದುಬಾರೆ ಕಾಡು ಇರ್ಬೋದು, ಆಮೇಲೆ ತಿತಿಮತಿ, ಅವೆಲ್ಲ ಒಂದಕ್ಕೊಂದಕ್ಕೊಂದಕ್ಕೊಂದಕ್ಕೊಂದು ಲಿಂಕ್ ಅವು. ಅಲ್ಲೆಲ್ಲ ಯಾವುದೋ ಭಾಗದಲ್ಲಿ ಇರ್ಬೋದು.
ಆದ್ರೆ ಈ ಭಾಗದಲ್ಲಿಲ್ಲ.
ಅಲ್ಲಿ ಇಲ್ಲ ಅಂತ ಹೇಳಂಗಿಲ್ಲ. ಯಾಕೆಂದ್ರೆ ನಾನು 15 ದಿವಸದ ಹಿಂದೆ ನಾನು ಆ ಭಾಗಕ್ಕೆ ಹೋದಾಗ ದನಕಾಯಿ ಅನ್ನೊಬ್ಬನ್ನು ಕೇಳಿದೆ. ಸಾಮಾನ್ಯ ನಂಗೆಲ್ಲ ಪರಿಚಯ ಮರ ಆನೆಗಳು ಬಂದವೇನಂತ. ಅಣ್ಣ, 2 ಗಂಡಾನೆಗಳು ಬಂದು ನನಗೆ ಅದು ಮುಖ ನೋಡೋಕ್ಕಾಗಲಿಲ್ಲ ಅಂದ. ಇದ್ರೂ ಇರ್ಬೋದು, ಆದರೆ ಯಾರಿಗೂ ಗೊತ್ತಿಲ್ಲ, ಸುಮ್ಮನೆ ಊಹೆ ಅಷ್ಟೇ.
ಬಟ್ ಅರ್ಜುನನ ಸ್ಟ್ಯಾಚ್ಯೂ ನಿರ್ಮಾಣ ಮಾಡಿದಾರೆ, ಅದು ಎಲ್ಲಿ ಬಂತು ಸರ್ ಕೊನೆಗೆ ಅದ್ರ ಕತೆ?
ಸ್ಟ್ಯಾಚ್ಯೂ ಭಾರಿ ಚೆನ್ನಾಗಿದೆ. ಆ ಸ್ಟ್ಯಾಚ್ಯೂ ನೋಡಿ ಒಂದು ಕಾಡಾನೆ ಅದ್ರೊಳಗೆ ನುಗ್ಗಕ್ಕೆ ನೋಡಿ ಸ್ವಲ್ಪ ಸೋಲಾರಲ್ಲಿ ಕರೆಂಟ್ ಹೊಡ್ಸ್ಕೆ ಹೋಗಿದೆ. ಅದು ಎಲ್ಲಾರ ಕರೆಂಟ್ ಇಲ್ಲ ಇಲ್ಲ ಅಂದರೆ ಈ ಅದೇ ಆನೆ ಬಂದರು ಇಲ್ಲ ಬೇರೆ ಗಂಡಾನೆ ಬಂದರು ಅದನ್ನ ಗುದ್ದಾಕ್ತವೆ, ಆ ಥರ ಇದೆ ಸ್ಟ್ಯಾಚ್ಯೂ. ಭಾರಿ ಚಂದ ಮಾಡ್ಯಾರೆ. ಆದರೆ ಏನಂತ ಈಗ ಉದ್ಘಾಟನೆ ಆಗಿಲ್ಲ ಅಂದರೆ ಅಲ್ಲಿ ಬರೋ ಲೇಡೀಸ್ಗೆ ಅಲ್ಲಿ ಒಂದು ಕೆಲವು ಶೌಚಾಲಯ, ಅದೇ ವಾಶ್ರೂಮ್ಗಳು ಇಲ್ಲ, ಒಂದು ಅದೆಲ್ಲ ಇಲ್ಲ.
ಮೂಲ ಸೌಕರ್ಯ ಇಲ್ಲ,
ಆಕಸ್ಮಿಕವಾಗಿ ಅವರು ಇಳಿದಾಗ ಆನೆ ಯಾವ್ದಾರ ಕಾಡಾನೆ ದಾಳಿ ಮಾಡಕ್ಕೆ ಬಂದರೂ ಅವ್ರಿಗೆ ತಪ್ಪಿಸ್ಕೊಳಂಗಿಲ್ಲ. ಒಂದು ಕ್ವಾರ್ಟರ್ಸ್ ಥರ ಮಾಡಬೇಕು, ಅದಾಗಿಲ್ಲ. ಅಲ್ಲಿ ವಾಶ್ರೂಮ್ ಆಗಿಲ್ಲ. ಮತ್ತು ಜೊತೆಗೆ ಆ ಮಣ್ಣು ನಮ್ಮ ಮಲೆನಾಡಿನ ಒಂದು ಕೆಂಪು ಮಣ್ಣಾಗಿರೋದ್ರಿಂದ ಮಳೆ ಬಂದರೆ ಅಲ್ಲಿ ಫೋರ್ ವೀಲ್ ಗಾಡಿಗಳೇ ಆಗಬೇಕು, ಮಾಮೂಲಿ ನಮ್ಮ ಕಾರ್ಗಳನ್ನ ಹೋಗಲ್ಲ. ಆಕಸ್ಮಿಕವಾಗಿ ಅಲ್ಲೆಲ್ಲರ ಬಂದಾಗ ಮಳೆ ಬಂದರೆ ಮತ್ತು ವಾಪಸ್ ಇವರು ಕಾರು ಹೋಗಲ್ಲ, ಸಖತ್ ಅಪ್ಪು ಡೌನ್ ಇರೋದ್ರಿಂದ. ಹಾಗಾಗಿ ಈಗ ಸದ್ಯಕ್ಕೆ ಮೂಲಭೂತ ಸೌಕರ್ಯಗಳು ಇಲ್ಲದೇ ಇರೋದ್ರಿಂದ ಇದು ಓಪನ್ ಮಾಡಕೂಡ್ದು ಅಂತ ನಮ್ಮಲ್ಲೊಂದು ತೀರ್ಮಾನ ಆಗಿ ಅದು ಈಗ ಸ್ಟಾಪ್ ಆಗಿದೆ.
ಸ್ಟಾಪ್ ಮಾಡಿಬಿಟ್ಟಿದ್ದಾರೆ. ಬಟ್ ನೀವು ಇಲ್ಲಿವರೆಗೂ ಬಲರಾಮ ಮತ್ತೆ ಗಜೇಂದ್ರನ್ ಯಾವತ್ತು ಕಾರ್ಯಾಚರಣೆಯಲ್ಲಿ ನೋಡ್ಲೇ ಇಲ್ವಾ ಸರ್?
ಗಜೇಂದ್ರನ್ ನಾನು ಮೊನ್ನೆ ಹುಡ್ಕೊಂಡು ಹೋಗಿದ್ದೆ. ಅಲ್ಲೆಲ್ಲೋ ಬೂದಿ ಪಡಗ ಅಂತ, ಬೂದಿ ಪಡಗದ ಹಿಂದೆ ಒಂದು ದೊಡ್ಡದೊಂದು ಕತೆ ಇದೆ. ಹಿಂದೆ ವೀರಪ್ಪನ ಹಿಡಿದು ಅಲ್ಲೊಂದು ಫಾರೆಸ್ಟ್ ರೂಮ್ ಒಳಗೆ ಕೂಡ ಹಾಕಿದಾಗ ವೀರಪ್ಪನ ತಲೆನೋವು ಅಂತ ಹೇಳಿ ಸುಳ್ಳು ಹೇಳಿ ಹಳ್ಳೆಣ್ಣೆ ತಗೊಂಡು ಕೈಗೆಲ್ಲ ತಿಕ್ಕಿ ಬೇಡಿ ಎಲ್ಲ ಬಿಚ್ಕೊಂಡು ಅಲ್ಲಿಂದ ಹಂಚಿಂದ ನೆಗೆದು ಓಡಿದ್ದ. ಆ ಬೂದಿ ಪಡಗದಲ್ಲಿ ಗಜೇಂದ್ರ ಇದ್ದಾನೆ, ಇದ್ದಿದ್ರಲ್ಲಿ ಸುಖವಾಗಿದ್ದಾನೆ, ಚೆನ್ನಾಗಿದ್ದಾನೆ. ಬಲರಾಮ 13 ಬಾರಿ ಅಂಬಾರಿ ಹೊತ್ತಿರುವ ಅವನೊಂದು ಸ್ಟ್ಯಾಚ್ಯೂ ಆಗಿಲ್ಲ, ಅದೊಂದು ಎಲ್ಲರಿಗೂ ಭಾರಿ ಬೇಜಾರದಲ್ಲಿದ್ದಾರೆ. ಈ ಬಲರಾಮ, ಗಜೇಂದ್ರ ಎಲ್ಲ ಏನು ದಿಗ್ಗಜ ಆನೆಗಳಿದಾವೆ ಅವ್ರನ್ನೆಲ್ಲ ಹಿಡಿದಿದ್ದು 88, 89ನೇ ಇಸ್ವಿಯಲ್ಲಿ ಕಟ್ಟೆಪುರ ಆ ಭಾಗದಲ್ಲಿ ಹಿಡಿದಿದ್ದು ಉಂಬ್ಳಿ ಬೆಟ್ಟದಲ್ಲಿ. ದಿಗ್ಗಜ ಆನೆಗಳು, ದಿಗ್ಗಜ ಅನ್ನೋ ಒಂದು ಪದ ಮಹಾಭಾರತದಿಂದ ಬಂದಿದ್ದದು. ಮಹಾಭಾರತದ ಕಾಲದಲ್ಲಿ 8 ಆನೆಗಳು ಭೂಮಿಯನ್ನು ಎತ್ತಿ ಹಿಡಿದಿವೆ ಅನ್ನೋದೊಂದು ನಂಬಿಕೆ ಇತ್ತು. ಅದನ್ನ ದುರ್ಯೋಧನ ಹೇಳ್ತಾನೆ, ಇದೇ ನಾನೀಗೇನು ಹೇಳಿದೆ, 8 ಆನೆಗಳು ಭೂಮಿಯನ್ನು ಎತ್ತಿ ಹಿಡಿದಿವೆ, ಆ ಆನೆಗಳು ದಿಗ್ಗಜರು ಅಂತಾರೆ ಅಂತ. ಆದರೆ ದಿಗ್ಗಜ ಅಂದರೆ ಆನೆಗಳು, ಆ ಏನು ಹಿಂದಿನ ದಿಗ್ಗಜರು ಇದ್ದಾರೆ ಅವ್ರನ್ನೆಲ್ಲ ಹಿಡಿದಿದ್ದು ಆ ಭಾಗದಲ್ಲೇ, ಏನು ನಮ್ಮ ಸಕಲೇಶ್ಪುರ ಮತ್ತು ಕೊಡಗು ಬಾರ್ಡ್ರಲ್ಲಿ.
ಉಂಬ್ಳಿ ಬೆಟ್ಟ,